Hosadurga ಪಟ್ಟಣದ ಪ್ರತಿಷ್ಠಿತ ವಿದ್ಯಾಸಂಸ್ಥೆ S Nijalingappa Educational and Rural Development Trust ವತಿಯಿಂದ ಮಾಜಿ ಮುಖ್ಯಮಂತ್ರಿ ಎಸ್ ನಿಜಲಿಂಗಪ್ಪನವರ ಜನ್ಮ ದಿನಾಚರಣೆಯ ಅಂಗವಾಗಿ ನಿಜಲಿಂಗಪ್ಪ ಸಮೂಹ ಶಿಕ್ಷಣ ಸಂಸ್ಥೆಗಳ ವಾರ್ಷಿಕ ಹಬ್ಬವನ್ನು ಈ ಬಾರಿ ಅದ್ದೂರಿಯಾಗಿ ಆಯೋಜಿಸಿದೆ. 2 ದಶಕಗಳಿಂದಲೂ ಗ್ರಾಮೀಣ ಪ್ರದೇಶದ ವಿದ್ಯಾರ್ಥಿಗಳಿಗೆ ಗುಣಮಟ್ಟದ ಶಿಕ್ಷಣ ನೀಡುವುದರೊಂದಿಗೆ ವಿದ್ಯಾರ್ಥಿಗಳ ಶೈಕ್ಷಣಿಕ ಮತ್ತು ಸರ್ವಾಂಗೀಣ ಅಭಿವೃದ್ಧಿಗಾಗಿ ಶ್ರಮಿಸುತ್ತಾ ವಿಶೇಷವಾದ ಸ್ಥಾನಮಾನವನ್ನು ಈ ಸಂಸ್ಥೆಯು ಹೊಂದಿದೆ. ವಿಶೇಷವಾಗಿ ಪೌರ ಕಾರ್ಮಿಕರ ಮಕ್ಕಳಿಗೆ ಉಚಿತ ಶಿಕ್ಷಣ ನೀಡುತ್ತಾ ಸಂಸ್ಥೆಯು ಸಾಮಾಜಿಕ ಹೊಣೆಗಾರಿಕೆಯೊಂದಿಗೆ ಮುನ್ನಡೆಯುತ್ತಿದೆ. ಮುಂಬರುವ ದಿನಗಳಲ್ಲಿ ವಸತಿ ಸಹಿತ ಶಿಕ್ಷಣ ನೀಡುವ ಉದ್ದೇಶದಿಂದ ಶ್ರೀರಾಂಪುರ ಬೆಂಗಳೂರು ರಸ್ತೆಯ ಹರಳಹಳ್ಳಿ ಗೇಟ್ ಬಳಿ ಭೂಮಿ ಖರೀದಿಸಿದ್ದು ಉನ್ನತ ಮಟ್ಟದ ಪದವಿ ಪೂರ್ವ ಶಿಕ್ಷಣ ನೀಡಲು ಮುಂದಾಗಿದೆ. ಪೋಷಕರ ಸ್ನೇಹಿಯಾಗಿ ಯಶಸ್ವಿಯಾಗಿ ಮುನ್ನಡೆಯುತ್ತಿರುವ ವಿದ್ಯಾಸಂಸ್ಥೆಯು ಇದೇ ಬರುವ ದಿನಾಂಕ 10, 11, 12ರಂದು 3 ದಿನಗಳ ಕಾಲ ವಿಶೇಷ ಸಾಂಸ್ಕೃತಿಕ ಕಾರ್ಯಕ್ರಮಗಳೊಂದಿಗೆ ವೈಭವಯುತವಾಗಿ ವಾರ್ಷಿಕೋತ್ಸವವನ್ನು ಆಚರಿಸಲು ಸಿದ್ಧವಾಗಿದೆ. ಈ ಕುರಿತು ಪತ್ರಿಕಾಗೋಷ್ಠಿಯಲ್ಲಿ ಮಾಹಿತಿ ನೀಡಿದ ಸಂಸ್ಥೆಯ ಕಾರ್ಯದರ್ಶಿ ಕೆಎಸ್ ಕಲ್ಮಠ್ರವರು ಸರ್ವರು ಸಹ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ಕೋರಿದರು. ಮಾಧ್ಯಮಗೋಷ್ಠಿಯಲ್ಲಿ ಸಂಸ್ಥೆಯ ಅಧ್ಯಕ್ಷರು ಹಾಗೂ ಹಿರಿಯ ವಕೀಲರಾದ ಶಿವಲಿಂಗಪ್ಪನವರು, ಸಂಸ್ಥೆಯ ಪದಾಧಿಕಾರಿಗಳಾದ ಎಂಬಿ ತಿಪ್ಪೇಸ್ವಾಮಿ ಮತ್ತು ವಿಜಯ ಶಿವಲಿಂಗಪ್ಪ ಉಪಸ್ಥಿತರಿದ್ದರು.
ವಿದ್ಯಾಭ್ಯಾಸನೂ ಕೂಡ ಪಡೆದಿದ್ದೀರ. ಹಂಗಾಗಿ ನಮಗೇನೋ ಒಂಥರ ವಿಶಿಷ್ಟವಾದಂಥ ಗೌರವ, ನಮ್ಮದೇ ಆದ ಶಿಕ್ಷಣ ಸಂಸ್ಥೆಯಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳು ನೀವು ಪತ್ರಿಕಾ ಪ್ರತಿನಿಧಿಗಳಾಗಿ ಇಲ್ಲಿ ನಮ್ಮ ಮುಂದೆ ಕುತ್ಕೊಂಡು ನಿಜವಾದ ಖುಷಿ ಕೊಡುತ್ತೆ. ಏಕೆಂದರೆ ನಮ್ಮ ಶಿಕ್ಷಣ ಸಂಸ್ಥೆ ಏನು, ಇಲ್ಲಿ ಏನು ವ್ಯವಸ್ಥೆ ಇದೆ, ಇಲ್ಲಿ ಯಾವುದೇ ಥರವಾದ ಒಂದಿಷ್ಟು ನಾನು ಹೇಳ್ತೇನೆ ಒಳಗೆ ಹೊರಗೆ ಅನ್ನೋದೇನಿಲ್ಲ, ತುಂಬ ಪಾರದರ್ಶಕವಾಗಿ ಅದೇ ಶಿಕ್ಷಣ ಸಂಸ್ಥೆ ಪಾರದರ್ಶಕವಾಗಿ ನಡೆಸ್ತಕ್ಕಂಥದ್ದೇ ನನ್ನ ವಿಶಿಷ್ಟ ನಮ್ಮ ಕಾರ್ಯಕ್ರಮ. ನಾವು ಯಾವುದು ಕೂಡ ಒಂದಿಷ್ಟು ಮಕ್ಕಳಿಗೆ ಫ್ರೀಯಾಗಿ ಎಜುಕೇಷನ್ ಕೊಡ್ತಕ್ಕಂಥದ್ದು. ಅಲ್ಲಿ ನಾವು ಯಾವುದೇ ಥರವಾದಂಥ ಕೆಲವು ಶಿಕ್ಷಣ ಸಂಸ್ಥೆಯಲ್ಲಿ ಬೇರೆ ಬೇರೆ ಥರ ರಿಸ್ಟ್ರಿಕ್ಷನ್ಸು, ರೂಲ್ಸು, ರೆಗ್ಯುಲೇಷನ್ಸ್ ಮಾಡಿ ಮಕ್ಕಳಿಗೆ ಇದು ಮಾಡ್ತಾರೆ, ಅದೇನಿಲ್ಲ. ಭಾಳಷ್ಟು ಫ್ರೀಯಾಗಿ ಎಜುಕೇಷನ್ ಕೊಡ್ತಕ್ಕಂಥ ಕೆಲಸವನ್ನು ಮಕ್ಕಳು ಅದು ಎಷ್ಟು ಪ್ರೀತಿ ಪಡ್ತಾರೆ ಅಂದರೆ, ಮಕ್ಕಳು ಸ್ಕೂಲ್ ಇದ್ದರೂ ಪ್ರೀತಿಯಿಂದ ಹೋಗ್ಬೇಕು, ಪ್ರೀತಿಯಿಂದ ಬರಬೇಕು. ನೀವು ಯಾವ ಮಕ್ಕಳನ್ನ ಕೇಳಿದ್ರೆ ಸ್ಕೂಲ್ ಟೈಮ್ಗೆ ಮೊದಲೇ ಹೊರಟು ರೆಡಿ ಇರ್ತಾರೆ ನಮ್ಮ ಶಾಲೆಗೆ. ಹಂಗೆ ಆ ಥರ ಒಂದು ವ್ಯವಸ್ಥೆಯನ್ನು ಮಕ್ಕಳಲ್ಲಿ ಪ್ರೀತಿಯನ್ನು ಹುಟ್ಟಿಸಿದ್ವಿ ಸ್ಕೂಲ್ ಬಗ್ಗೆ. ಮತ್ತು ಎರಡನೇ ದಿವಸ ಕಾರ್ಯಕ್ರಮಕ್ಕೆ ನಮ್ಮ ಹಿರೇಮಠದ ಪಟ್ಟಾಧ್ಯಕ್ಷರಾದಂಥ ತುಮಕೂರಿನ ಒಂದಿಷ್ಟು ಭಾಳಷ್ಟು ಸಾಂಸ್ಕೃತಿಕ ಮತ್ತು ನಮ್ಮ ಸಿದ್ದೇಶ್ವರ ಸ್ವಾಮಿಗಳ ಶಿಷ್ಯರವರು ಶಿವಾನಂದ ಶಿವಾಚಾರ್ಯ ಮಹಾಸ್ವಾಮಿಗಳು ಅಂತೇಳಿ ತುಮಕೂರಿನ ಪಟ್ಟಾಧ್ಯಕ್ಷರು, ಅವರು ಭಾಳ ವಿಶಿಷ್ಟವಾದಂಥ ಉಪನ್ಯಾಸ ಕೊಡಲಿಕ್ಕೆ ಬರ್ತಿದ್ದಾರೆ. ಹಾಗೆಯೇ ಅವತ್ತು ದಿವಸ ನಮ್ಮ KC Mallikarjunappa ಅಧ್ಯಕ್ಷತೆ ವಹಿಸ್ತಾರೆ. MB ತಿಪ್ಪೇಸ್ವಾಮಿಯವರು ಅವತ್ತು ನಮ್ಮ ಆಶಯ ನುಡಿಯನ್ನು ಆಡ್ತಾರೆ. ಉಪನ್ಯಾಸಕರಾಗಿ ನಮ್ಮ BO ಆಫೀಸ್ನಲ್ಲಿ ಇದ್ದಂಥವ್ರು ಈಗ ಹಿರಿಯೂರು BO ಆಗಿದೆ ತಿಪ್ಪೇಸ್ವಾಮಿಯವರು, ಅವರು ಉಪನ್ಯಾಸ ಕೊಡಲಿಕ್ಕೆ ಬರ್ತಿದ್ದಾರೆ. ನಮ್ಮ ತಾಲೂಕಿನ ಎಲ್ಲ ಅಧಿಕಾರಿಗಳಂತ ತಿರುಪತಿ ಪಾಟೀಲು, ಸುನೀಲ್ ಕುಮಾರ್ ಅವರು, KT ರಮೇಶ್ರವರು, ನಾಗಭೂಷಣ್ ಅವರು, ಪ್ರದೀಪ್ರವರು, ಮತ್ತು ನಮ್ಮ ರಾಮಗಿರಿನ SDM ಕಾಲೇಜಿನ ಸ್ಕೂಲ್ನ ವಿಶೇಷ ಅಧಿಕಾರಿ ಇರ್ತಕ್ಕಂಥ ಪ್ರಫುಲ್ಲ ನಿಜಗುಣ ಸ್ವಾಮಿ ಅಂತೇಳಿ ಅಡ್ವೊಕೇಟು, ತುಂಬ ಆ ಶಿಕ್ಷಣದಲ್ಲಿ ತುಂಬ ಆಸಕ್ತಿ ಹೊಂದಿರ್ತಾರೆ, ಅವರು ಕೂಡ ಆಗಮಿಸ್ತಿದ್ದಾರೆ. ಮತ್ತು ನವೀನ್ ಕುಮಾರ್ ಕೂಡ ನಮ್ಮ ಜೀವ ವಿಮಾ ನಿಗದಂತಹ ಅವರು ಕೂಡ ಸಾಕಷ್ಟು ಆರ್ಟಿಕಲ್ಗಳನ್ನು ಬರೀತಕ್ಕಂಥದ್ದು ಮತ್ತು ಮಕ್ಕಳಿಗೆ ಜ್ಞಾನವನ್ನು ಕೊಡ್ತಕ್ಕಂಥದ್ದಲ್ಲಿ ಭಾಳಷ್ಟು ಕೆಲಸವನ್ನು ನಮ್ಮ ಸ್ಕೂಲ್ ಮಾಡಿದ್ದಾರೆ. ಅವ್ರನ್ನೆಲ್ಲರನ್ನೂ ಕರೆದು ಮತ್ತು ಅನೇಕ ಗಣ್ಯರನ್ನು ಕರೆದು ಅವತ್ತಿನ ದಿವಸ ನಮ್ಮ ತಾಲೂಕಿನ ಎಲ್ಲ ವರ್ತಕರನ್ನು ಮತ್ತು ಗಣ್ಯರನ್ನು ಕರೆದು ಅದರಲ್ಲಿ ಚಂದ್ರಪ್ಪನವರು, ಶಂಕರಮೂರ್ತಿಯವರು, ಲಕ್ಷ್ಮಣರವರು, ನಮ್ಮ PL Lokesh ಅವರು, ಷಡಾಕ್ಷರಯ್ಯನವರು, ರಂಗಪ್ಪ ಹೆಗ್ಗೆರೆ ಇಂಥ ಎಲ್ಲ ಪ್ರಮುಖರು ಕರೆದು ಅವತ್ತು ದಿವಸ ವಿಶೇಷವಾಗಿ ಗೌರವ ಸಮರ್ಪಣೆ ಮಾಡ್ತಕ್ಕಂಥ ಕೆಲಸವನ್ನು ಇಟ್ಕೊಂಡಿದ್ವಿ. ಅಂತಿಮ ದಿವಸ ಸಮಾರೋಪ ಭಾಷಣಕ್ಕೆ ನಮ್ಮ ಶಿವಲಿಂಗಪ್ಪನ ಅಧ್ಯಕ್ಷತೆ ನಡೀತಕ್ಕಂಥ ಕಾರ್ಯಕ್ರಮಕ್ಕೆ ನೆಲ್ಲಿಕಟ್ಟೆ ಎಸ್ ಸಿದ್ದೇಶ್ವರವರು, ಪ್ರಾಧ್ಯಾಪಕರು, ಕನ್ನಡ ಭಾರತಿ ವಿಭಾಗ, ಕುವೆಂಪು ವಿಶ್ವವಿದ್ಯಾನಿಲಯ, ಅವರು ಕೂಡ ಉಪನ್ಯಾಸಕ್ಕೆ ಆಹ್ವಾನಿಸ್ತಿದ್ದೀವಿ. ಅದಾದ ನಂತರ ಬಿಲ್ಲಪ್ಪ ಸರ್ ಇರ್ತಾರೆ, ನಮ್ಮ ವಿಜಯಕುಮಾರ್ ಅವರು ಕಾರ್ಯದರ್ಶಿಗಳು, ವಿದ್ಯಾ ವಿಕಾಸ ಸಂಸ್ಥೆ Chitradurga, ಅವರು ಕೂಡ ಆಗಮಿಸ್ತಿದ್ದಾರೆ. ಪಟೇಲ್ ಶಿವಕುಮಾರ್ ಅಂತೇಳಿ ಉದ್ಯಮಿಗಳು, ಮೊನ್ನೆ ಕೂಡ ವಿಜಯವಾಣಿ ಇದರಲ್ಲಿ ಮಲೇಷಿಯಾದಲ್ಲಿ ಅವರಿಗೆ ವಿಜಯರತ್ನ ಪ್ರಶಸ್ತಿ ಕೊಟ್ಟು ಅತ್ಯುತ್ತಮ ಶ್ರೇಷ್ಠ ಉದ್ಯಮಿ ಅಂತೇಳಿ ಅವ್ರನ್ನ ಕರೆದು ಗೌರವಿಸಿದ್ದಾರೆ, ಅವರು ಕೂಡ ಆಗಮಿಸ್ತಿದ್ದಾರೆ. ಡಾಕ್ಟರ್ ಮಂಜುನಾಥ್ ಅವರು, ಸಮಾಜ ಮುಖಂಡರು ಮೊಳಕಾಲ್ಮೂರು, ನಿಮಗೆಲ್ಲ ಗೊತ್ತಿದೆ, ಅವರು ಕೂಡ ಉದ್ಯಮಿಗಳು, ಅವರು ಕೂಡ ಆಗಮಿಸ್ತಿದ್ದಾರೆ. ಮತ್ತು ನಮ್ಮ ಪತ್ರಿಕಾ ಪ್ರತಿನಿಧಿಗಳಾದ ನಾಗತಿಹಳ್ಳಿ ಮಂಜುನಾಥ್ ಅವರು, ವಿಶ್ವನಾಥ್ ಅವರು, ಎಚ್ಚರಿಕೆ ಪ್ರಕಾಶ್ ಮೂರ್ತಿಯವರು, ಯೋಗೇಶ್ ಅವರು, ನಮ್ಮ ತುಂಬಿನಕೆರೆ ಬಸವರಾಜರವರು, ಮಹೇಶ್ ಗೌಡ ಅವರು, ಕೇಶವಮೂರ್ತಿಯವರು, ಸಂತೋಷ್ HD ಅವರು, ಸಿದ್ದೇಶ್ ಅವರು ಕೂಡ ಅವತ್ತು ನಮ್ಮ ಸಂಸ್ಥೆಯ ಗೌರವ ಸಮರ್ಪಣೆಗೆ ಭಾಜನರಾಗಿರಿದ್ದಾರೆ. ಎಲ್ಲರೂ ಕೂಡ ಎಲ್ಲ ವಿಶಿಷ್ಟ ಕಾರ್ಯಕ್ರಮಕ್ಕೆ ಮಕ್ಕಳ ಹಬ್ಬ ಏನಿದೆ ಆ ಎಲ್ಲ ಕಾರ್ಯಕ್ರಮ ಆದ ನಂತರ ನಡೀತಕ್ಕಂಥ ಒಂದು ಹಬ್ಬ ಏನು ಸಾಂಸ್ಕೃತಿಕ ಹಬ್ಬ ಇದೆ, ಅದೊಂದು ವಿಶಿಷ್ಟವಾದಂಥ ನಮ್ಮ ತಾಲೂಕಿನಲ್ಲೇ ಒಂದಿಷ್ಟು ಎಚ್ಚರಿಕೆ ನೀಡ್ತಕ್ಕಂಥ ಒಂದಿಷ್ಟು ಕಾರ್ಯಕ್ರಮ ಆಗುತ್ತೆ. ಅದಕ್ಕೆ ವಿಶೇಷವಾದಂತಹ ಸ್ಟೇಜನ್ನು ಕರೆಸಿ ಮಾಡ್ತಕ್ಕಂಥದ್ದು, ಅದನ್ನು ಭಾಳಷ್ಟು ಶ್ರಮವಹಿಸಿ ನಮ್ಮ ವಿದ್ಯಾರ್ಥಿ ಶಿಕ್ಷಕರು ಮತ್ತು ಕೆಲವರು ಹೊರಗಡೆ ಬಂದಂತಹ ಕೆಲವರು ಏನಂತ ಹೇಳ್ತಾವ್ರನ್ನ ಇವರು ಏನು ತರಬೇತಿ ಕೊಡ್ತಾರಲ್ಲ,
ಓರಿಯಂಟೇಷನ್.
ಓರಿಯೆಂಟ್ ಇದು ಮಾತು, ಅವ್ರನ್ನು ಕೂಡ ಕರೆಸಿ ಮಕ್ಕಳಿಗೆ ತರಬೇತಿ ಕೊಡ್ತಿದ್ವಿ. ನಮ್ಮ ಶಾಲಾ ಮಕ್ಕಳು ಬಿಟ್ಟರೆ ನಾವು ಹೊರಗಡೆಯಿಂದ ಯಾರನ್ನು ಕೂಡ ಸ್ಟೇಜ್ಗೆ ಅವಕಾಶ ಕೊಡಲ್ಲ. ನಮ್ಮ ಶಾಲಾ ಮಕ್ಕಳು ಮಾತ್ರ ಅವತ್ತು ಒಂದು ನಮ್ಮ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಆ ಪ್ರತಿಭೆಯನ್ನು ಇದು ಮಾಡಲಿದ್ದಾರೆ. ಹಾಗಾಗಿ ಎಲ್ಲರೂ ಕೂಡ ಪ್ರತಿ ದಿವಸದ ಕಾರ್ಯಕ್ರಮಕ್ಕೆ ಬಂದು ನಮ್ಮ ಕಾರ್ಯಕ್ರಮದ ಎಲ್ಲ ವಿಶೇಷತೆಗಳನ್ನು ಪತ್ರಿಕೆ ಮೂಲಕ, ಪ್ರಕಟಣೆ ಮೂಲಕ ಜನರಿಗೆ ತಿಳಿಸುವುದರ ಮೂಲಕ ನೀವೆಲ್ಲರೂ ಈ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಸ್ಕೊಡ್ತೀರಾ ಅಂತೇಳಿ ನಿಮ್ಮನ್ನೆಲ್ಲರನ್ನು ಕೇಳ್ಕೊಂಡು ಈ ಸಮಾರಂಭಕ್ಕೆ ಎಲ್ಲರೂ ಕೂಡ ಆಗಮಿಸಿದ್ದೀರಾ. ನಿಮ್ಮೆಲ್ಲರನ್ನು ಕೂಡ ನಿಜವಾಗ್ಲೂ ಕೂಡ ನಾವು ಯಾವತ್ತೂ ಕೂಡ ನಿಮ್ಮ ಸ್ನೇಹಿತರಾಗಿ, ಆತ್ಮೀಯರಾಗಿ ಯಾವತ್ತೂ ಮಾತಾಡಿಸ್ತಿರ್ತೀವಿ. ಈಗ ಪತ್ರಿಕಾ ಪ್ರತಿನಿಧಿಗಳು ಆಗಮಿಸಿದ್ರಿಂದ ವಿಶೇಷವಾಗಿ ನಿಮ್ಗೆಲ್ಲರೂ ಕೂಡ ವಂದನೆಗಳನ್ನು ಅರ್ಪಿಸಿ ನನ್ನ ಎರಡು ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ಭಾಳ ಯಾರಿಗೂ ಇಲ್ಲ ಅಂದಿಲ್ಲ ಸರ್. ನಮ್ಮ ಶಿಕ್ಷಣ ಸಂಸ್ಥೆಯಲ್ಲಿ ನೀವು ಯಾರೇ ಆಗಲಿ ಇದು ಕಟ್ಟೋಕ್ಕಾಗಲ್ಲ ಅಂತ ಹೇಳಿದವರಿಗೆ ನಾವು ಯಾವತ್ತೂ ಕೂಡ ಯಾವ ಕಂಡೀಷನ್ ಹಾಕಿಲ್ಲ, ಯಾವತ್ತೂ ಹೊರ ನಿಲ್ಲಿಸಿಲ್ಲ, ನಾವು ನಿಲ್ಲಿಸೋದು ಇಲ್ಲ ಯಾರು. ಅದು ನನ್ನ ಶಿಕ್ಷಣ ಸಂಸ್ಥೆಯ ಮೊದಲ ಧ್ಯೇಯ. ನಾವು ಕೊಡದರು ಒಂದೇ, ಕೊಟ್ಟರು ಒಂದೇ.
ಅಲ್ಲ, ನಿಜಲಿಂಗಪ್ಪ ಶಿಕ್ಷಣ ಸಂಸ್ಥೆ ಕೇವಲ ಅದು ಕಾರ್ಪೊರೇಟ್ ಆಗದೆ ಸಾಮಾನ್ಯರ ಬದುಕು ಆಗದೆ,
ಸಾಮಾನ್ಯ ಜನರ
ಅದೊಂದು ಕಾರ್ಪೊರೇಟ್ ಆಗದೆ ಸಾಮಾನ್ಯರ ಮಕ್ಕಳ ಬದುಕು ಆಶ್ರಯ ಆಗಿದೆ.
ಹಾಂ ಹೌದು ಹೌದು, ಬದುಕಿಗೆ ಆಶಯ ಆಗಿದೆ. ಮತ್ತೊಂದು ವಿಶಿಷ್ಟವಾದಂಥ ಒಂದು ಕಾರ್ಯಕ್ರಮ ಹಮ್ಮಿಕೋಬೇಕು ಅಂತ ಯೋಚನೆ ಮಾಡೋದು ನಿಮ್ಮೆಲ್ಲರ ಮುಂದೆ ಹಂಚ್ಕೊಳಕ್ಕೆ ಇಷ್ಟಪಡ್ತೇನೆ. ನಮ್ಮ ಶಿಕ್ಷಣ ಸಂಸ್ಥೆಯ ವಿದ್ಯಾರ್ಥಿಗಳು ಏನು ನಾವು ಹಳೆ ವಿದ್ಯಾರ್ಥಿಗಳು ಸಮೂಹ ಸೇರಿಸಿ ಒಂದಿಷ್ಟು ಕರೆಸ್ಪಾಂಡೆನ್ಸ್ ಮಾಡ್ತಿದ್ವಿ. ನಮ್ಮ ಅಭಿವೃದ್ಧಿ ನಮ್ಮ Hosaudrga ಅನ್ನೋ ಕಾನ್ಸೆಪ್ಟ್ ಒಳಗಡೆ ಒಂದು ಇದು ಏನು ಹೂಡಿಕೆ ಸಮಾವೇಶ ಅಂತೇಳಿ ಜನವರಿ 2ನೇ ವಾರದಲ್ಲಿ ಮಾಡಬೇಕು ಅಂತ ಉದ್ದೇಶ ಮಾಡಿದ್ವಿ. 2ನೇ ವಾರದಲ್ಲಿ ಹೂಡಿಕೆ ಸಮಾವೇಶ ಅಂತೇಳಿ ನಮ್ಮ ತಾಲೂಕಿನ ಶಿಕ್ಷಣ ಮತ್ತು ಆರೋಗ್ಯ ಮತ್ತು ಉದ್ಯಮ ಈ ಮೂರು ಕ್ಷೇತ್ರಗಳಲ್ಲಿ ಇನ್ವೆಸ್ಟ್ ಮಾಡಿ ನಮ್ಮ ಶಿಕ್ಷಣ ವಿದ್ಯಾರ್ಥಿಗಳಿಗೆ ಇನ್ವೆಸ್ಟ್ ಮಾಡಿ ಒಂದು ಉದ್ಯಮಗಳನ್ನ ಸ್ಟಾರ್ಟ್ ಮಾಡ್ತಕ್ಕಂಥದ್ದನ್ನು ಕಾನ್ಸಂಟ್ರೇಟ್ ಮಾಡಿ. ಏಕೆಂದರೆ ನಮ್ಮ ತಾಲೂಕಿನಲ್ಲಿ ಯಾರೂ ಕೂಡ ನಾವು ಪ್ರಯತ್ನ ಮಾಡ್ತೀವಿ ಉದ್ಯಮಗಳನ್ನ ಮಾಡೋಕ್ಕೆ ಇಷ್ಟಪಡ್ತಿಲ್ಲ ಅಥವಾ ಉದ್ಯಮದ ರೀತಿಯಲ್ಲಿ ಯೋಚನೆ ಮಾಡ್ತಿಲ್ಲ. ಹಾಗಾಗಿ ನಮ್ಮ ಮಕ್ಕಳನ್ನೇ ಕೂಡ ಇನ್ವಾಲ್ವ್ ಮಾಡ್ಕೊಂಡು ಸುಮಾರು ಜನ ಸಾವಿರಾರು ಜನ ವಿದ್ಯಾರ್ಥಿಗಳು ಇಂಜಿನಿಯರ್ ಡಾಕ್ಟರ್ಸ್ ಆಗಿದ್ದಾರೆ. ಅವರೆಲ್ಲರನ್ನೂ ಕೂಡಿಸ್ಕೊಂಡು ಒಂದು ಪಬ್ಲಿಕ್ ಲಿಮಿಟೆಡ್ ಕಂಪ್ನಿ ಮಾಡಿ ಒಂದು ಉದ್ಯಮನ ಪ್ರಾರಂಭ ಮಾಡಿಸ್ಬೇಕು ಅಂತೇಳಿ ಯೋಚನೆ ಮಾಡಿ ಹೂಡಿಕೆ ಸಮಾವೇಶ ಅಂತ ಮಾಡ್ತೀವಿ ಜನವರಿ ತಿಂಗಳಲ್ಲಿ. ಆ ಸಮಾವೇಶಕ್ಕೆ ಎಲ್ಲ ವಿದ್ಯಾರ್ಥಿಗಳನ್ನ ಕರೆದು ಒಂದು ವಿಶಿಷ್ಟವಾದಂಥ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ಅದಕ್ಕೂ ಕೂಡ ನಿಮ್ಮನ್ನೆಲ್ಲರನ್ನೂ ಕೂಡ ಆಹ್ವಾನಿಸ್ತೀನಿ. ಅದೊಂದು ಕಾರ್ಯಕ್ರಮ ಇದೆ ನಮ್ಮ ಮನಸ್ಸಿನಲ್ಲಿ.